ಸರ್, ಖರ್ಗೆ ಸಾಹೇಬ್ರು ಭೇಟಿಯಾಗಿ
ಭೇಟಿಯಾಗಿದ್ದೀವಿ. ರಾಜಣ್ಣ ಸರು, ನಾವು ಜೊತೆ ಶಾಸಕರು ಕೊಂಡ್ರೆಡ್ಡಿ ಅವರು, ಬಸಂತಪ್ಪ. ಸೊ ಅದೇನು ರೂಟೀನಾಗಿ ನಮ್ಮ ರಾಜ್ಯದ ರಾಜಕೀಯ ಪ್ರಸ್ತುತ ಸನ್ನಿವೇಶ ಚರ್ಚೆ, ಈಗ ಆಗಿರುವಂಥದ್ದು ಮುಂದಾಗುವಂಥ ಬಗ್ಗೆ ಚರ್ಚೆ ಮಾಡಿದ್ವಿ. ನಾವು ಕೆಲವು ವಿಚಾರಗಳನ್ನ ಅವ್ರ ಗಮನಕ್ಕೆ ತರುವಂಥ ಪ್ರಯತ್ನ ಮಾಡಿದ್ವಿ. ಅವರು ಕೆಲವು ಸಲಹೆಗಳನ್ನು ಕೊಟ್ಟಿದ್ದಾರೆ ಏನು ಮಾಡಬೇಕಂತ. ಸೊ ವೇಟ್ ಮಾಡೋಣ. ಇವತ್ತು ಅವರು ಕೂಡ ಬೆಂಗಳೂರಿಗೆ ಹೋಗ್ತಾ ಇದ್ದಾರೆ.
ಸರ್, ಈಗ ಗೊಂದಲಗಳು
ಏನು ವಿಚಾರಗಳನ್ನ ಗಮನಕ್ಕೆ ತಂದ್ರಿ ಸರ್? ಗೊಂದಲಗಳದ ವಿಚಾರನ ಏನು?
ಖಂಡಿತವಾಗಿ ಗೊಂದಲಗಳ ಬಗ್ಗೆ ಅವ್ರ ಗಮನಕ್ಕೆ ತರುವಂಥ ಪ್ರಯತ್ನ ಮಾಡಿದ್ದೀವಿ.
ಹ್ಮ್
ಆದಷ್ಟು ಬೇಗ ನಿರ್ಣಯ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಹಿಂದೂ ಕೂಡ ಬಂದಾಗ ಹೇಳಿದ್ವಿ, ಇದೇನು ಹೊಸದೇನಲ್ಲ.
ಹ್ಮ್
ಹಿಂದೂ ಕೂಡ ಹೇಳಿದ್ರೆ ಟು ಭಾಳ ಲೇಟಾಗಿದೆ, ಸೊ ಬಗೆಹರಿಸುವಂಥ ಪ್ರಯತ್ನ ಮಾಡಿ ಗೊಂದಲ ಅಂತ ಹೇಳಿದ್ದೀವಿ.
ಹ್ಮ್ ಹ್ಮ್
ಸೊ ಖಂಡಿತ ಬೇಗ ಇತ್ಯರ್ಥ ಮಾಡ್ತು ಅಂತ ಹೇಳಿದ್ದಾರೆ.
ಯಾವಾಗ ನಿರೀಕ್ಷೆ ಮಾಡ್ಬೋದು ಅಂತೇನು?
ಅವರು ಹೇಳೋ ಪ್ರಕಾರ ಫಸ್ಟ್ ಟೈಮ್ ಹೇಳಿದ್ದಾರೆ, ನಾವು ಒಂದು ಕನ್ಕ್ಲೂಷನ್ ಬಂದಿದ್ದೀವಿ, ಮಾಡ್ತೀವಿ ಅಂತ ಹೇಳಿದ್ದಾರೆ.
ಆಫ್ಟರ್ ಬಜೆಟ್ ಸರ್? ಹ್ಮ್ ಹ್ಮ್ ಹ್ಮ್
ಅದು ಯಾವಾಗಂತ ಈಗ ಹೇಳಲಿಕ್ಕಾಗಲ್ಲ, ಆದಷ್ಟು ಬೇಗ ಅಂತ ಹೇಳಿದ್ದಾರೆ ಅಷ್ಟೇ.
ಏನು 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 ನಿರೀಕ್ಷೆ ಏನು ಮಾಡಿ
ಬಜೆಟ್ ಆದ್ಮೇಲೆ ಏನಾದರೂ?
ನಿರೀಕ್ಷೆ ಗೊಂದಲ ಆಗಬಾರ್ದು, ಪದೇ ಪದೇ ಆಗುವಂಥ ಹೇಳಿಕೆಗಳು, ಅಧಿಕಾರದ ಗೊಂದಲ ಇವೆಲ್ಲ ಆಗಬಾರ್ದು.
ಹ್ಮ್
ಇದಕ್ಕೆ ಪೂರ್ಣ ವಿರಾಮ ಹಾಕಬೇಕು ಅನ್ನೋದು ಕಾರ್ಯಕರ್ತರು, ಶಾಸಕರು, ಮಂತ್ರಿಗಳು, ಎಂಟೈರ್ ಪಾರ್ಟಿ ಅದ್ರ ಬಗ್ಗೆ ಕಾದು ನೋಡ್ತಾ ಇದೆ.
ಹ್ಮ್
ಇನ್ನು ವಿಳಂಬ ಮಾಡದೆ ಬೇಗ ಮುಗಿದ್ರೆ ಒಳ್ಳೆಯದು.
ಸರ್,
ಸರ್, ಖರ್ಗೆ ಸಾಹೇಬ್ರು ಭೇಟಿಯಾಗಿ
ಭೇಟಿಯಾಗಿದ್ದೀವಿ. ರಾಜಣ್ಣ ಸರು, ನಾವು ಜೊತೆ ಶಾಸಕರು ಕೊಂಡ್ರೆಡ್ಡಿ ಅವರು, ಬಸಂತಪ್ಪ. ಸೊ ಅದೇನು ರೂಟೀನಾಗಿ ನಮ್ಮ ರಾಜ್ಯದ ರಾಜಕೀಯ ಪ್ರಸ್ತುತ ಸನ್ನಿವೇಶ ಚರ್ಚೆ, ಈಗ ಆಗಿರುವಂಥದ್ದು ಮುಂದಾಗುವಂಥ ಬಗ್ಗೆ ಚರ್ಚೆ ಮಾಡಿದ್ವಿ. ನಾವು ಕೆಲವು ವಿಚಾರಗಳನ್ನ ಅವ್ರ ಗಮನಕ್ಕೆ ತರುವಂಥ ಪ್ರಯತ್ನ ಮಾಡಿದ್ವಿ. ಅವರು ಕೆಲವು ಸಲಹೆಗಳನ್ನು ಕೊಟ್ಟಿದ್ದಾರೆ ಏನು ಮಾಡಬೇಕಂತ. ಸೊ ವೇಟ್ ಮಾಡೋಣ. ಇವತ್ತು ಅವರು ಕೂಡ ಬೆಂಗಳೂರಿಗೆ ಹೋಗ್ತಾ ಇದ್ದಾರೆ.
ಸರ್, ಈಗ ಗೊಂದಲಗಳು
ಏನು ವಿಚಾರಗಳನ್ನ ಗಮನಕ್ಕೆ ತಂದ್ರಿ ಸರ್? ಗೊಂದಲಗಳದ ವಿಚಾರನ ಏನು?
ಖಂಡಿತವಾಗಿ ಗೊಂದಲಗಳ ಬಗ್ಗೆ ಅವ್ರ ಗಮನಕ್ಕೆ ತರುವಂಥ ಪ್ರಯತ್ನ ಮಾಡಿದ್ದೀವಿ.
ಹ್ಮ್
ಆದಷ್ಟು ಬೇಗ ನಿರ್ಣಯ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್
ಹಿಂದೂ ಕೂಡ ಬಂದಾಗ ಹೇಳಿದ್ವಿ, ಇದೇನು ಹೊಸದೇನಲ್ಲ.
ಹ್ಮ್
ಹಿಂದೂ ಕೂಡ ಹೇಳಿದ್ರೆ ಟು ಭಾಳ ಲೇಟಾಗಿದೆ, ಸೊ ಬಗೆಹರಿಸುವಂಥ ಪ್ರಯತ್ನ ಮಾಡಿ ಗೊಂದಲ ಅಂತ ಹೇಳಿದ್ದೀವಿ.
ಹ್ಮ್ ಹ್ಮ್
ಸೊ ಖಂಡಿತ ಬೇಗ ಇತ್ಯರ್ಥ ಮಾಡ್ತು ಅಂತ ಹೇಳಿದ್ದಾರೆ.
ಯಾವಾಗ ನಿರೀಕ್ಷೆ ಮಾಡ್ಬೋದು ಅಂತೇನು?
ಅವರು ಹೇಳೋ ಪ್ರಕಾರ ಫಸ್ಟ್ ಟೈಮ್ ಹೇಳಿದ್ದಾರೆ, ನಾವು ಒಂದು ಕನ್ಕ್ಲೂಷನ್ ಬಂದಿದ್ದೀವಿ, ಮಾಡ್ತೀವಿ ಅಂತ ಹೇಳಿದ್ದಾರೆ.
ಆಫ್ಟರ್ ಬಜೆಟ್ ಸರ್? ಹ್ಮ್ ಹ್ಮ್ ಹ್ಮ್
ಅದು ಯಾವಾಗಂತ ಈಗ ಹೇಳಲಿಕ್ಕಾಗಲ್ಲ, ಆದಷ್ಟು ಬೇಗ ಅಂತ ಹೇಳಿದ್ದಾರೆ ಅಷ್ಟೇ.
ಏನು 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 ನಿರೀಕ್ಷೆ ಏನು ಮಾಡಿ?
ಬಜೆಟ್ ಆದ್ಮೇಲೆ ಏನಾದರೂ?
ನಿರೀಕ್ಷೆ ಗೊಂದಲ ಆಗಬಾರ್ದು, ಪದೇ ಪದೇ ಆಗುವಂಥ ಹೇಳಿಕೆಗಳು, ಅಧಿಕಾರದ ಗೊಂದಲ ಇವೆಲ್ಲ ಆಗಬಾರ್ದು.
ಹ್ಮ್
ಇದಕ್ಕೆ ಪೂರ್ಣ ವಿರಾಮ ಹಾಕಬೇಕು ಅನ್ನೋದು ಕಾರ್ಯಕರ್ತರು, ಶಾಸಕರು, ಮಂತ್ರಿಗಳು, ಎಂಟೈರ್ ಪಾರ್ಟಿ ಅದ್ರ ಬಗ್ಗೆ ಕಾದು ನೋಡ್ತಾ ಇದೆ.
ಹ್ಮ್
ಇನ್ನು ವಿಳಂಬ ಮಾಡದೆ ಬೇಗ ಮುಗಿದ್ರೆ ಒಳ್ಳೆಯದು.
ಸರ್.